ತುಂಬ ಟೇಸ್ಟಿಯಾಗಿರುವಂಥ ಚಿಕನ್ ಸೂಪು ಸಿಂಪಲ್ಲಾಗಿ ಮನೆಯಲ್ಲಿ ಹೇಗೆ ಮಾಡ್ಬೋದು, ಅದನ್ನು ತುಂಬಾ ತುಂಬ ರುಚಿಯಾಗಿರುತ್ತೆ. ನಾವು ರೆಸ್ಟೋರೆಂಟಲ್ಲಿ ಹೇಗೆ ಕುಡಿದಿರ್ತೀರ ಅದೇ ರೀತಿಯಾಗಿ ಮನೆಯಲ್ಲಿ ಫ್ರೆಶ್ ಆಗಿ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಚಿಕನ್ ಸೂಪ್ ಇದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಕೂಡ, ತುಂಬಾ ರುಚಿಯಾಗಿ ಬಂದಿದೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸ್ಪೈಸಸ್ ಹಾಕೋಣ. ಅಂದರೆ ನಾವು ಗರಂ ಮಸಾಲೆಗಳೇನಿರ್ತವೆ ಅವುಗಳನ್ನು ಹಾಕೋಣ. ತುಂಬ ತುಂಬ ಅಲ್ಲ, ಕೇವಲ ಕೆಲವೇ ಕೆಲವು. ನೋಡಿ, ಒಂದು ಪಲಾವ್ ಎಲೆನ ಹಾಕಿದ್ದೀನಿ. ಪಲಾವ್ ಎಲೆ ಆದಮೇಲೆ ಒಂದು ನಾಲ್ಕು ಲವಂಗನ ಹಾಕಿದ್ದೀನಿ. ನಂತರ ಇಲ್ಲಿ ಕಾಳು ಮೆಣಸು ಒಂದು ಅರ್ಧ ಟೇಬಲ್ ಸ್ಪೂನನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಬೇಕಾದರೂ ಜಾಸ್ತಿ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿನೂ ಕೂಡ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಈರುಳ್ಳಿನ ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಸಣ್ಣದಾಗಿ ಕಟ್ ಮಾಡಬೇಕು ಅಂತಿಲ್ಲ, ಮೀಡಿಯಮ್ ಆದರೆ ಸಾಕು. ನಂತರದಲ್ಲಿ ಇವೆಲ್ಲ ಸೋಸಬೇಕಾಗುತ್ತೆ, ಆದ್ದರಿಂದ ಸ್ವಲ್ಪ ದೊಡ್ಡ ಇದ್ರೂ ಪರವಾಗಿಲ್ಲ. ನೋಡಿ, ಇದನ್ನು ಸ್ವಲ್ಪ ನಾವು ಸ್ವಲ್ಪ ಕಂದು ಬಣ್ಣ ಬರೋವರೆಗೆ ನಾವು ಫ್ರೈ ಮಾಡ್ಕೋಬೇಕು. ಜಾಸ್ತಿ ಕಂದಲ್ಲ, ಸ್ವಲ್ಪನೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ, ಮತ್ತು ಹಸಿ ವಾಸನೆ ಸ್ವಲ್ಪ ಹೋಗಬೇಕು ಅಷ್ಟೇ. ತುಂಬಾ ರುಚಿಯಾಗಿರುತ್ತೆ, ನೀವು ಕೂಡ ಮನೇಲಿ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ರೀತಿ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಇದಕ್ಕೆ ನಾನು ಇಲ್ಲಿ ಆಪ್ಷನಲ್ಲೂ ನೀವು ಅರಿಶಿನ ಪುಡಿ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಅದರ ಪರಿಮಳ ತುಂಬ ಚೆನ್ನಾಗಿರುತ್ತೆ, ಅದರಿಂದ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನಾನೊಂದು ಮೂರು ನಾಲ್ಕು ಚಿಕನ್ ಪೀಸ್ನ ತೊಗೊಂಡಿದ್ದೀನಿ. ಇದು ಒಬ್ಬರಿಗಾಗುವಷ್ಟು ಚಿಕನ್ ಸೂಪ್ನ ಮಾಡ್ತಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ಸ್ವಲ್ಪ ಇದನ್ನು ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಎಲ್ಲ ಐಟಮ್ದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಮತ್ತೊಂದು ಏನು ಅಂದರೆ, ಇಲ್ಲಿ ಸ್ವಲ್ಪ ನೀವು ಬೇಕಾದರೆ ಕಾಳು ಮೆಣಸಿನ ಪೌಡ್ರ್ ಬೇಕಾದ್ರೆ ಹಾಕೋಬೋದು. ನಾನು ಇಲ್ಲಿ ಡೈರೆಕ್ಟಾಗಿ ಕಾಳು ಮೆಣಸು ಹಾಕಿದ್ದೀನಿ. ನಂತರ ಚಿಕನ್ ಹಾಕಾದಮೇಲೆ ಇನ್ನು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಒಬ್ರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರು ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ನೀರು ಹಾಕ್ಬೇಡಿ, ಯಾಕಂದರೆ ಸ್ವಲ್ಪನೇ ಮಾಡ್ತಿರೋದ್ರಿಂದ ತುಂಬ ನೀರಾದರೆ ಆ ಫ್ಲೇವರ್ ಬರೋದಿಲ್ಲ, ಚಿಕನ್ ಫ್ಲೇವರ್ ಬರೋದಿಲ್ಲ. ನೋಡಿ, ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಸಲ್ನ ಕೂಗಿಸ್ಕೋಬೇಕಾಗುತ್ತೆ ನಾವು. ನೋಡಿ, ನಾಲ್ಕು ವಿಸಲ್ ಆದಮೇಲೆ ನಾನು ನಿಮಗೆ ಓಪನ್ ಮಾಡ್ಕೊಂಡು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವು ಇದರಲ್ಲಿ ಇರುವಂಥ ಚಿಕನ್ ಪೀಸ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ತೆಳ್ಳಗೆ ಬಂದಿದೆ. ಚಿಕನ್ ಪೀಸ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಚಿಕನ್ ಪೀಸ್ನ ಮತ್ತೆ ಹಾಕಬೇಕು ಸಪ್ರೇಟ್ ಅಂದರೆ. ನೋಡಿ, ಈಗ ಚಿಕನ್ ಪೀಸ್ನ ಒಂದು ಪ್ಲೇಟಲ್ಲಿ ನಾನು ತೆಗೆದಿಟ್ಕೊಳ್ತೀನಿ ಚಿಕನ್ ಪೀಸ್ನ. ಇದ್ರ ನಂತರದಲ್ಲಿ ನಮಗೆ ಬೇಕಾದ ಸೈಜಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನಾವು. ನಾನಿಲ್ಲಿ ನೀವು ಬೋನ್ಲೆಸ್ ಬೇಕಾದರೂ ಹಾಕೋಬೋದು, ನಾನು ವಿತ್ ಬೋನ್ನೇ ಹಾಕಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಮಧ್ಯದಲ್ಲಿ ಬೋನು ಒಂಥರ ಚೀಪೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನೋಡಿ, ಈಗ ಚಿಕನ್ ಪೀಸ್ನ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನಾವು ಸೋಸ್ಕೋಬೇಕಾಗುತ್ತೆ. ಈಗ ಮತ್ತು ನೀರನ್ನೆಲ್ಲ ಸೋಸ್ಕೋಬೇಕು ನಾವು. ಅದಕ್ಕಿಂತ ಮುಂಚೆ ನಾವಿಲ್ಲಿ ಚಿಕನ್ನ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಚಿಕನ್ ಇದಾವಲ್ಲ, ಇಲ್ಲಿ ನಮಗೆ ಮೇಲ್ಗಡೆ ಮಾಂಸ ಏನು ಕಾಣುತ್ತೆ ಅಂದರೆ ಚಿಕನ್ ಒಂದು ಕಾಣ್ತಿದೆಯಲ್ಲ, ಅದೆಲ್ಲ ನಾವು ಸ್ವಲ್ಪ ಸ್ವಲ್ಪ ನಮಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ರೀತಿಯಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಇಲ್ಲಿ ವಿತ್ ಬೋನ್ನು ಕೂಡ ನಾನು ಹಾಕ್ತೀನಿ. ಎಲ್ಲನೂ ಫುಲ್ ಎಲ್ಲನೂ ಹಾಕಬೇಕಾಗುತ್ತೆ, ಇದರಲ್ಲಿ ಏನೂ ವೇಸ್ಟ್ ಮಾಡೋವಂಥದ್ದಿಲ್ಲ. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಇನ್ನೂ ಸಣ್ಣ ಸಣ್ಣ ಬೇಕೋ ಸಣ್ಣ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಸ್ವಲ್ಪ ಮಿಕ್ಸಿಯಲ್ಲಿ ಹಾಕ್ಕೊಂಡು ಒಂದು ರೌಂಡ್ ನೀವು ತಿರುಗಿಸ್ತೀರ ಅಂದರೆ ತಿರುಗಿಸ್ಕೋಬೋದು. ಆದರೆ ಫುಲ್ಲು ಒಂಥರ ಪೇಸ್ಟ್ ಥರ ಆಗಿಬಿಡುತ್ತೆ. ಅದರಿಂದ ನೀವು ಕಟ್ ಮಾಡ್ಕೊಳ್ಳೋದೇ ಬೆಟ್ರು. ನೋಡಿ, ಈ ರೀತಿಯಾಗಿ ನಾನು ತುಂಬ ಬಿಸಿ ಇದೆ, ಈ ರೀತಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಬೋನ್ಸ್ ಇದೆ, ಇಲ್ಲಿ ಚಿಕನ್ ಪೀಸಸ್ ಇದ್ದಾವೆ. ಈಗ ಈ ನೀರಿದೆಯಲ್ಲ, ಇದನ್ನು ನಾವು ಸೋಸ್ಕೋಬೇಕು. ನೀವು ಜರಡಿಯ ಸಹಾಯದಿಂದ ಸೋಸ್ಕೋಬೋದು. ನಾನು ಸಿಂಪಲ್ಲಾಗಿ ಒಂದು ಬೇರೆ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ನೀರನ್ನ ಎಲ್ಲ ಎತ್ತು ಸೋಸ್ಕೋಬೇಕು. ಕೆಲವೊಬ್ಬರು ಏನಿದೆ ಈರುಳ್ಳಿ ಅದನ್ನು ಕೂಡ ನೀವು ಮಿಕ್ಸ್ ಮಿಕ್ಸರ್ ಮಾಡಿ ಹಾಕ್ಕೊಳ್ತಾರೆ ತುಂಬ ಜನ. ಈ ರೀತಿ ಬೇಕಾದ್ರೆ ಮಾಡ್ಕೊ. ಇದು ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ಬೇಕಾದರೆ ಒಂದು ಸ್ವಲ್ಪ ಮಾಡ್ಕೊಂಡು ನೋಡ್ಕೊಳ್ಳಿ. ಮತ್ತು ನಾನು ಕಾಳು ಮೆಣಸು ಏನಂದರೆ ಇದಕ್ಕೆ ಹಾಕಿರೋದ್ರಿಂದ ಎಲ್ಲ ತುಂಬ ಚೆನ್ನಾಗಿ ಖಾರ ಬಿಟ್ಕೊಂಡಿರುತ್ತೆ. ಯಾಕಂದರೆ ಈರುಳ್ಳಿನೂ ಸ್ವಲ್ಪ ಖಾರ ಇರುತ್ತೆ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಖಾರನೇ ಇರುತ್ತೆ. ಅದರಿಂದ ಮತ್ತು ಖಾರ ಹಾಕೋ ಅವಶ್ಯಕತೆ ಇಲ್ಲ. ಬೇಕು ಅಂದ್ರೆ ನೀವು ಫ್ರೈ ಮಾಡುವಾಗ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಇಲ್ಲಾಂದರೆ ಈ ಟೈಮಲ್ಲಿ ನೀವು ಕಾಳು ಮೆಣಸಿನ ಪೌಡ್ರ್ ಬೇಕಾದ್ರೆ ಹಾಕ್ಕೋಬೋದು. ಆದರೆ ಈ ಖಾರ ಕರೆಕ್ಟಾಗಿದೆ, ಮತ್ತು ಖಾರ ನನಗೆ ಬೇಕನ್ಸಲ್ಲ. ನೋಡಿ, ಈಗ ಇದನ್ನು ಸ್ವಲ್ಪ ನಾವು ಕುದಿ ಬರಿಸ್ಬೇಕಾಗುತ್ತೆ. ಮತ್ತು ಇದು ತಣ್ಣಗಾದ್ಮೇಲೆ ನಾವು ಕುಕ್ಕರ್ ಓಪನ್ ಮಾಡಿರ್ತೀವಲ್ಲ, ಅದರಿಂದ ಸ್ವಲ್ಪ ವಾರ್ಮ್ ಆಗಿರುತ್ತೆ, ಉಗುರು ಬೆಚ್ಚಗಿರುತ್ತೆ ನೀರು. ಅದರಿಂದ ಮತ್ತು ಸ್ವಲ್ಪ ನಾವು ಕುದಿ ಬರುವಾಗ ಇದಕ್ಕೆ ನಾನು ಕಾರ್ನ್ಫ್ಲವರ್ ಸ್ಲ ಸ್ಲರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ಹಾಗೆ ಜೊತೆಗೆ ಅರ್ಧ ಸ್ಪೂನಷ್ಟು ಇಲ್ಲಿ ಸೋಯಾ ಸಾಸನ್ನ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಒಂದು ಎಗ್ಗಲ್ಲಿ ಎಗ್ ವೈಟ್ನ ಅರ್ಧ ಭಾಗದಷ್ಟು ತೊಗೊಂಡಿದ್ದೀನಿ. ಫುಲ್ ಎಗ್ಗೊಂದು ವೈಟ್ ಹಾಕಬೇಕು ಅಂತಿಲ್ಲ, ಯಾಕಂದರೆ ನಾನು ಸ್ವಲ್ಪನೇ ಇದು ಮಾಡ್ಕೊತಿರೋದ್ರಿಂದ. ನೀವು ಚ ಒಂದು ಇಬ್ರಿಗೆ ಮಾಡ್ತೀರ ಅಂದರೆ ಒಂದು ಎಗ್ನ ಎಗ್ ವೈಟ್ ಹಾಕ್ಕೊಳ್ಳಿ. ನಾನು ಒಬ್ರಿಗೆ ಮಾಡ್ತಿರೋದ್ರಿಂದ ಇಲ್ಲಿ ಎಗ್ ವೈಟಲ್ಲಿ ಅರ್ಧ ಭಾಗದಷ್ಟು ಎಗ್ ವೈಟ್ನ ಹಾಕಿದ್ದೀನಿ. ನೋಡಿ, ಈಗ ಎಗ್ ವೈಟ್ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸ್ವಲ್ಪ ಮೇಲುಗಡೆ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಂತರದಲ್ಲಿ ಸ್ವಲ್ಪ ಕುದಿ ಬರ್ತಿದೆ ಅನ್ನುವಾಗ ಇದಕ್ಕೆ ನಾವು ಕಟ್ ಮಾಡಿರುವಂಥ ಚಿಕನ್ ಪೀಸ್ನ ಹಾಕ್ತಾಯಿದ್ವಿ. ಅಂದರೆ ಬೇಯಿಸಿ ಇದು ಆಲ್ರೆಡಿ ಇದ್ರಲ್ಲಿ ಇದೇ ಒಂದು ನೀರಲ್ಲಿ ನಾವು ಬೇಯಿಸಿರೋದು. ನಂತರದಲ್ಲಿ ಈಗ ಇದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲ ಸೋಸ್ಕೊಂಡಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಪ್ಲೇನ್ ಚಿಕನ್ ಸೂಪ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರುವಾಗ ನಾವು ಮೇಲಿಂದ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಉಪ್ಪನ್ನ ನೋಡ್ಕೊಳ್ಳಿ, ಉಪ್ಪು ಬೇಕಾದರೆ ಸ್ವಲ್ಪ ಉಪ್ಪು ಕಡಿಮೆ ಆದರೆ ಉಪ್ಪನ್ನ ಹಾಕ್ಕೊಳ್ಳಿ. ಕರೆಕ್ಟ್ ಇತ್ತು ಅಂದರೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿ, ಸ್ವಲ್ಪ ಕುದಿ ಬರ್ತಿದೆ ಅನ್ನುವಾಗ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋದ್ಮೇಲೆ ಜಾಸ್ತಿ ಕುದಿ ಬರಬೇಕು, ಒಂಥರ ಫುಲ್ ಕುದಿ ಬಂದಮೇಲೆ ಅದ್ರ ಫ್ಲೇವರ್, ಕೊತ್ತಂಬರಿ ಫ್ಲ ಒಂದು ಸೊಪ್ಪಿನ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಒಂದೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೀವು ಮುಚ್ಚಳ ಮುಚ್ಚಬೇಕಾದ್ರೆ ನೀವು ಅದನ್ನು ಕುದಿಸ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಕುದಿಸ್ಕೋಬೋದು. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಈ ರೀತಿ ಕುದಿ ಬಂದಮೇಲೆ ನಮ್ಮ ಸಿ ಸಿಂಪಲ್ಲಾಗಿರುವ ಸೂಪರಾಗಿರುವ ಒಂದು ಚಿಕನ್ ಸೂಪ್ ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಹಾಕಿ ಕುಡಿಬೋದು. ಈಗ ನೋಡಿ, ಸ್ವಲ್ಪ ಸ್ವಲ್ಪ ತಣ್ಣಗಾಗಿದೆ. ಫುಲ್ ತಣ್ಣಗಾದ್ಮೇಲೆ ಚೆನ್ನಾಗಿರೋದಿಲ್ಲ. ಮತ್ತು ನಾವು ಕಾರ್ನ್ಫ್ಲವರ್ ಸ್ಲರಿ ಹಾಕೋದ್ರಿಂದ ಹಾಕಿರೋದ್ರಿಂದ ಸ್ವಲ್ಪ ತಿಕ್ನೆಸ್ ಬರುತ್ತೆ ಇಲ್ಲಿ. ನೋಡಿ, ಒಂದು ನಾವು ಒಂದು ಬೌಲಿಗೆ ಅಥವಾ ನಿಮಗೆ ಇಷ್ಟವಾದಂದ್ರೆ ಒಂದು ಪ್ಲೇಟಿಗೆ ಬೇಕಾದ್ರೆ ಹಾಕಿ ನೀವು ಕುಡ್ಕೋಬೋದು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಒಂದು ಚಿಕನ್ ಸೂಪು. ಇದೇ ರೀತಿಯಾಗಿ ನೀವು ಮಟನ್ ಸೂಪ್ ಬೇಕಾದ್ರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮನೆಯಲ್ಲಿ ಕೂಡ ನೀವು ರೆಸ್ಟೋರೆಂಟ್ ಸ್ಟೈಲಲ್ಲಿ ನೀವು ಚಿಕನ್ ಸೂಪ್ನ ಮಾಡ್ಕೋಬೋದು. ಹಾಗೂ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಸಿಂಪಲ್ ಸಿಂಪಲ್ ವೀಡಿಯೋಗಳನ್ನು ತುಂಬ ಹಾಕಿದ್ದೀನಿ, ನೋಡ್ತಾಯಿರಿ, ನಮಗೂ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ನೋಡಿ ನಮ್ಮ ಚಿಕನ್ ಬೊಂಬಾಟಾಗಿರುವ ಚಿಕನ್ ಸೂಪು ನಮ್ಮ ಬೊಂಬಾಟ್ ಕಿಚನಲ್ಲಿ ರೆಡಿಯಾಗಿದೆ. ನೋಡಿ ನಿಮಗೆ ಸ್ಪೂನಲ್ಲಿ ಕೂಡ ತೋರಿಸ್ತೀನಿ. ನಿಮಗೆ ಹೇಳಿದ್ನಲ್ಲ ನಾನು ಬೋನ್ ಕೂಡ ಹಾಕಿದ್ವಲ್ಲ, ಅದನ್ನು ಕೂಡ ನಿಮಗೆ ಜಗತ್ತು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಕೂಡ ಸಿಪ್ ಚಿಕನ್ ಸೂಪ್ನ ಮನೆಯಲ್ಲಿ ಮಾಡ್ಕೋಬೋದು. ನೋಡಿ ಸಿಂಪಲ್ಲಾಗಿ ಸೂಪರಾಗಿರುವಂಥ ಬೊಂಬಾಟ್ ಕಿಚನಲ್ಲಿ ಬೊಂಬಾಟ್ ಸೂಪ್ ರೆಡಿಯಾಗಿದೆ. ನೀವು ಕೂಡ ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇದೇ ರೀತಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ನಿಮಗೆಲ್ಲ ಧನ್ಯವಾದ ತಿಳಿಸ್ತಾ ಈ ಒಂದು ವಿಡಿಯೋನ ಕೊನೆ ಮಾಡ್ತಾಯಿದ್ದೀವಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you, bye.